ಸೊ ಹಾಯ್ ಫ್ರೆಂಡ್ಸ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರುತ್ತೆ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಾಗ, ಸೊ ಫ್ರೆಂಡ್ಸ್, ನೀವೇನಾರ ಯೂಟ್ಯೂಬರ್ ಆಗಿದ್ರೆ, ಅದರೊಳಗೆ ಬಂದ್ಬಿಟ್ಟು ಹೊಸ ಯೂಟ್ಯೂಬರ್ ಆಗಿದ್ರಪ್ಪ ಅಂದ್ರೆ, ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಾಗ ನಿಮ್ಗೊಂದು ಹೊಸ ಟ್ರಿಕ್ ನಿಮ್ಗೆ ತಿಳಿಸ್ಕೊಡತ್ನು. ಈ ಒಂದು ಟ್ರಿಕ್ ಎದ್ರಾಗ ಯೂಸ್ಫುಲ್ ಆಗತ್ತಪ್ಪ ಅಂದ್ರೆ, ನೀವು YT ಸ್ಟುಡಿಯೋನ ಓಪನ್ ಮಾಡಿ ಯೂಸ್ ಮಾಡಿರ್ತೀರಿ, ಯೂಸ್ ಮಾಡ್ತಿರ್ತೀರಿ. ಸೊ ಫ್ರೆಂಡ್ಸ್, ಈ ಯಾರೆಲ್ಲ ಹೊಸ ಯೂಟ್ಯೂಬರ್ ಇದ್ದಿರಲಿ, ಅವರೆಲ್ಲ YT ಸ್ಟುಡಿಯೋನ ಡೌನ್ಲೋಡ್ ಮಾಡ್ಕೊಂಡು ಅದ್ರೊಳಗೆ ಬಂದುಬಿಟ್ಟು ನಿಮ್ದು ಎಲ್ಲ ಒಂದು ವೀಡಿಯೋದ ಅಂದ್ರೆ ಎಲ್ಲ ಎಕ್ಸ್ಪ್ಯಾಂಡ್, ಎಲ್ಲ ವ್ಯೂವರ್ಸ, ಅನಾಲಿಟಿಕ್ಸ್ ಎಲ್ಲ ನೋಡ್ತಿರ್ತೀರಿ ನೀವು. ವ್ಯೂವರ್ಸ್, ಲೈಕ್ಸ್ಗಳು ಎಲ್ಲ, ಸಬ್ಸ್ಕ್ರೈಬರ್ಸ ಎಲ್ಲನೂ ಅದ್ರಾಗ ಭಾಳ ಎಕ್ಸ್ಪ್ಲೇನ್ ಮಾಡಿರ್ತಾನೆ ಡೀಪಾಗಿ. ಸೊ ಫ್ರೆಂಡ್ಸ್, ಅದ್ರೊಳಗೆ ಬಂದುಬಿಟ್ಟು ನಿಮಗೆ ಒಂದು ಬೆಸ್ಟ್ ಅಪ್ಡೇಟ್ನ ಹೇಳತ್ನ. ಯಾವ ಒಂದು ಅಪ್ಡೇಟ್ ಹೇಳತ್ನ ಅನ್ನೋದು ನಿಮ್ಗೆ ಗೊತ್ತೈತಿ, ಯೂಟ್ಯೂಬ್ ತಮ್ನೆಲ್ಲ ನೋಡಿದಿರಿ. ಸೊ ಫ್ರೆಂಡ್ಸ್, ವೀಡಿಯೋಗಳ್ನ ಯಾವ ಟೈಮ್ನಾಗ ಅಪ್ಲೋಡ್ ಮಾಡಿದ್ರೆ ನಮ್ಮ ಒಂದು ವೀಡಿಯೋಗಳು ವೈರಲ್ ಆಕಾವು ಅಂತೇಳಿ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವೀಡಿಯೋದಾಗ ತಮ್ನೇಲ್ ಮುಖಾಂತರ ಹೇಳೀನಿ, ಅದ್ರ ಬಗ್ಗೆ ವೀಡಿಯೋನ ಮಾಡತ್ನು. ಸೊ ಫ್ರೆಂಡ್ಸ್, ಇದ ಒಂದು ವೀಡಿಯೋದಾಗ ಯಾವ ಟೈಮ್ನಾಗ ಅಪ್ಲೋಡ್ ಮಾಡಿದ್ರೆ ನಮ್ಮ ಒಂದು ವೀಡಿಯೋಗಳು ಓಡ್ತಾವೆ ಅಂತೇಳಿ ನಿಮ್ಗೆ ಫುಲ್ ಅಂದ್ರೆ ಪ್ರಾಕ್ಟಿಕಲಾಗೆ ತೋರಿಸ್ತೀನಿ. ವೀಡಿಯೋನ ನೋಡಿದ್ರಪ್ಪ ಅಂದ್ರೆ ಪೂರ್ತಿಯಾಗಿ, ಅಥವಾ ವೀಡಿಯೋನ ಪೂರ್ತಿಯಾಗಿ ನೋಡಿದ ಮೇಲೆ ವೀಡಿಯೋನ ಇಷ್ಟ ಆತಪ್ಪ ಅಂದ್ರೆ ವೀಡಿಯೋಗೆ ಒಂದು ಲೈಕ್ ಕೊಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಸೊ ಫ್ರೆಂಡ್ಸ್, ಬರ್ರಿ ಮತ್ತು ತಡ ಮಾಡೋದು ಬೇಡ, ವಿಷಯಕ್ಕೆ ಬರ್ತನು. ಸೊ ಫ್ರೆಂಡ್ಸ್, ಹೇಳ್ಕೊತ ಹೋದ್ರೆ ವೀಡಿಯೋ ಭಾಳ ಲೆಂತ್ ಆಗೈತಿ. ಸೊ ಫ್ರೆಂಡ್ಸ್, ಅದಕ್ಕೆ ಭಾಳ ಸ್ಪೀಡಾಗಿ ಈ ಒಂದು ವೀಡಿಯೋನ ಮುಗ್ಸಾಕತ್ತನ. ಸೊ ಫ್ರೆಂಡ್ಸ್, ಮೊದಲಿಗೆ ಬಂದುಬಿಟ್ಟು ನೀವು ನಿಮ್ಮ ಒಂದು YT ಸ್ಟುಡಿಯೋನ ಓಪನ್ ಮಾಡಿರಿ. ಓಪನ್ ಮಾಡಿದ ಮೇಲೆ ಸೊ ಫ್ರೆಂಡ್ಸ್, ಇಲ್ಲಿ ನೀವು ನೋಡ್ಬೋದು, ಸ್ಟಾರ್ಟಿಂಗ್ ನೀವು ಒಂದು YT ಸ್ಟುಡಿಯೋನ ನೀವು ಓಪನ್ ಮಾಡಿದ ಮೇಲೆ ನಿಮ್ಗೆ ಇಲ್ಲಿ ನೋಡ್ಬೋದು, ನನ್ನ ಒಂದು YT studio ಇದೆ, ನನ್ನ ಒಂದು ಅನಾಲಿಟಿಕ್ಸ್, ನನ್ನ ಒಂದು ಸಬ್ಸ್ಕ್ರೈಬರ್ಸ್ ಇಲ್ಲಿ ನೋಡ್ಬೋದು. 100 ಸಬ್ಸ್ಕ್ರೈಬರ್ಸ್ ಇದ್ದಾರು, 7500 ಪರ್ ಮಂತ್ ವ್ಯೂಸ್ ಬರ್ತಾವೆ. ಸೊ ಫ್ರೆಂಡ್ಸ್, ಇದನ್ನೆಲ್ಲ ನೀವು ಬಿಟ್ಟು ಹಾಕಿ ಇಲ್ಲಿ ಕೆಳಗೆ ಅನಾಲಿಟಿಕ್ಸ್ ಅಂತ ಕೊಟ್ಟಿರ್ತಾನೆ. ಕೆಳಗೆ ಮೂರನೇ ಒಂದು ಆಪ್ಷನ್ ಎಲ್ಲಿ ಬರ್ತೈತಪ್ಪ ಅಂದ್ರೆ, ಮೂರನೇ ಒಂದು ಆಪ್ಷನ್ ಕೆಳಗೆ ಬರ್ತೈತಿ. ಅಲ್ಲಿ ಮ್ಯಾಲೆ ನೀವು ನೋಡ್ಬೋದು, inspection, over view, content, audience ಹತ್ರ ಕೊಟ್ಟಿರ್ತಾನೆ. ಸೊ ಫ್ರೆಂಡ್ಸ್, ಇಲ್ಲಿ ನೀವು ಏನು ಮಾಡ್ಕೊಪ್ಪ ಅಂದ್ರೆ, ಇಲ್ಲಿ ಆಡಿಯನ್ಸ್ ಹತ್ರ ಕೊಟ್ಟಿರ್ತಾನಲ್ಲ ಆಪ್ಷನ್, ಲಾಸ್ಟ್ನೇ ಒಂದು ಆಪ್ಷನ್, ನಾಲ್ಕನೇ ಒಂದು ಆಪ್ಷನ್, ಅದ್ರ ಮ್ಯಾಲೆ ನೀವು ಕ್ಲಿಕ್ ಮಾಡಿರಿ. ಅಲ್ಲಿ ನೀವು ಕ್ಲಿಕ್ ಮಾಡಿದ ಮೇಲೆ ಕೆಳಗೆ ಸ್ಕ್ರೋಲ್ ಮಾಡಿರಿ. ಸ್ಕ್ರೋಲ್ ಮಾಡಿದ ಮೇಲೆ ಇಲ್ಲಿ ನೋಡ್ಬೋದು, ಇಲ್ಲಿ "When your viewers are on you YouTube" ಅಂತ ಕೊಟ್ಟಿರ್ತಾರೆ. ಅಂದ್ರೆ ನಿಮ್ಗೆ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿರ್ತಾರಲ್ಲ, ನಿಮ್ಗೆ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ಒಂದು ವಿಡಿಯೋಗಳು ನೋಡ್ತಿರ್ತಾರಲ್ಲ, ಸೊ ಫ್ರೆಂಡ್ಸ್, ಆಡಿಯನ್ಸ್ಗಳು, ಆ ಒಂದು ಆಡಿಯನ್ಸ್ಗಳು ಯಾವಾಗ ಯಾವಾಗ ನಿಮ್ಮ ಒಂದು ವಿಡಿಯೋಗಳು ನೋಡ್ತಾರೋ, ಯಾವಾಗ ಯಾವಾಗ ಯೂಟ್ಯೂಬಿಗೆ ಬರ್ತಾರೋ, ಆನ್ಲೈನ್ಗೆ ಬರ್ತಾರೋ ಅಂತೇಳಿ ಇಲ್ಲಿ ಒಂದು ಗ್ರಾಫ್ ಮುಖಾಂತರ ಇಲ್ಲಿ ಕೊಟ್ಟಿರ್ತಾನೆ ನಾವು. ಸೊ ಫ್ರೆಂಡ್ಸ್, ಈ ಒಂದು ಗ್ರಾಫ್ GMT timing ಮುಖಾಂತರ ವರ್ಕ್ ಆಕೈತಿ. ಇದು 28 ದಿನದ ಲೆಕ್ಕ ಹೇಳ್ತೈತಿ. ಇದು ಲಾಸ್ಟ್ 28 ದಿನದ ಲೆಕ್ಕ ಹೇಳ್ತೈತಿ. ಆ ಒಂದು ಲೆಕ್ಕದ ಮುಖಾಂತರ ನೀವು ನಿಮ್ಮ ಒಂದು ವಿಡಿಯೋಗಳನ್ನ ಹಾಕುವಂಥ ಟೈಮಿಂಗ್ಗಳನ್ನ ಇಲ್ಲಿ ನೀವು ನೋಡ್ಕೋಬೋದು, ಯಾವ ಯಾವ ಟೈಮ್ನಾಗ ನಮ್ಮ ಒಂದು ಸಬ್ಸ್ಕ್ರೈಬರ್ಸ್ಗಳು ಆನ್ಲೈನ್ಗೆ ಬರ್ತಾರೆ ಅಂತೇಳಿ ತಿಳ್ಕೊಂಡು. ಸೊ ಫ್ರೆಂಡ್ಸ್, ಇದನ್ನು ನೀವು ನೋಡ್ಕೊಂಡು ಏನಾದ್ರು ವೀಡಿಯೋಗಳು ಅಪ್ಲೋಡ್ ಮಾಡಿದ್ರಪ್ಪ ಅಂದ್ರೆ ಆರಾಮಾಗಿ ನೀವು ರೀಚ್ ಮಾಡ್ತೀರಿ. ಏನೇನು 4000 ವಾಚ್ ಟೈಮ, 1000 ಸಬ್ಸ್ಕ್ರೈಬರ್ಸ, ಅಥವಾ ಏನೋ ಒಂದು ನಿಮ್ಮದು ಒಂದು ವ್ಯೂಸ್ಗಳು ಅಚೀವ್ಮೆಂಟ್ ಆಗೋದು ಒಂದು ತಾಸಿಗೆ ಇಷ್ಟು ಅಂತೇಳಿ ನೀವು ಟಾರ್ಗೆಟ್ ಮಾಡ್ತಿರ್ತಿರ್ಲೆ.
ಇಷ್ಟು ಬರಬೇಕು ಅಂತೇಳಿ. ಅದನ್ನೆಲ್ಲ ನೀವು ಅಚೀವ್ಮೆಂಟ್ ಮಾಡ್ಬೇಕಂದ್ರೆ ಈ ಒಂದು ಗ್ರಾಫ್ನ ನೋಡ್ಕೊಂಡ್ರಪ್ಪ ಅಂದ್ರೆ ಆರಾಮಾಗಿ ನಿಮ್ಗೆ ಐಡಿಯಾ ಅನ್ನೋದು ಬರ್ತೈತಿ. ಸೊ ಫ್ರೆಂಡ್ಸ್, ಇನ್ನು ನಿಮ್ಗೆ ಡೀಪಾಗಿ ಇಷ್ಟು ಒಡೆದು ಹೇಳ್ತೀನಿ. ಅಂದ್ರೆ ಪ್ರತಿಯೊಬ್ಬರು YT ಸ್ಟುಡಿಯೋದಾಗ ಟೈಮಿಂಗ್ ಚೇಂಜ್ ಇರ್ತೈತಿ. ಅಂದ್ರೆ ನೀವು ಸಬ್ಸ್ಕ್ರೈಬ್ ಮಾಡಿದಂಥ ಟೈಮಿಂಗ್, ನಿಮ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿರ್ತಾರಲ್ಲ ಅವರು ಆನ್ಲೈನ್ಗೆ ಬರುವಂಥ ಟೈಮಿಂಗ್ ಅವ್ರವ್ರ ಆಡಿಯನ್ಸ್ಗಳ ಮ್ಯಾಗ ಡಿಪೆಂಡ್ ಅದ. ಅದಕ್ಕೆ ಹೇಳಾಕತ್ತವ ಪ್ರತಿಯೊಬ್ಬರದು ಸೇಮ್ ಇರಂಗಿಲ್ಲ. ಅದಕ್ಕೆ ಹೇಳಾಕತ್ತವ ನಿಮ್ಮ ಒಂದು YT ಸ್ಟುಡಿಯೋದಾಗ ಹೋಗ್ಬಿಟ್ಟು ಈ ಒಂದು ಗ್ರಾಫ್ನ ನೀವು ಮೊದಲು ನೋಡ್ಕೋರಿ. ನನ್ನ ಒಂದು YT ಸ್ಟುಡಿಯೋದಾಗ ನನ್ನ ಒಂದು ಆಡಿಯನ್ಸ್ಗಳು, ನನ್ನ ಒಂದು ಸಬ್ಸ್ಕ್ರೈಬರ್ಸು ಇರುವಂಥ ಆನ್ಲೈನ್ ಟೈಮಿಂಗ್ ಸ್ವಲ್ಪ ಚೇಂಜ್ ಐತಿ. ಇಲ್ಲಿ ನಾನು ಬೇಕಾದ್ರೆ ನೋಡೋದು ಹೇಳ್ತೀನಿ, ನೋಡ್ಬೋದು ನೀವು ಇಲ್ಲಿ. ನಾ ಮೊದಲಿಗೆ ಒಂದು ದಿನದ ಹೇಳ್ತೀನಿ ನಿಮಗೆ. ಮೊದಲು ಸಂಡೇದು ಹೇಳ್ತೀನಿ ನಿಮಗೆ. ಸಂಡೇ ಒಳಗೆ ಯಾವ್ಯಾವ ಟೈಮ್ನಾಗ ಆನ್ಲೈನ್ದಾಗ ಇರ್ತಾರಪ್ಪ ಅಂದ್ರೆ ಮೇನಾಗಿ ಸಂಜೆ 6ರ ಸುಮಾರು, ಸಂಜೆ ಸಂಡೇ ಇರಲಿ ಸ್ಯಾಟರ್ಡೇ ಇರಲಿ, ಸಂಜೆ 6ರ ಸುಮಾರು ನೀವು ನೋಡ್ಬೋದು. ಪ್ರತಿಯೊಂದು Sunday, Monday, Tuesday, Wednesday, Thursday, Friday, Saturday ನೀವು ಒಂದು ವಾರದ ಪೂರ ಲೆಕ್ಕ ಹಿಡಿದ್ರಪ್ಪ ಅಂದ್ರೂ ಒಂದೇ ಗೆರಿನ ಫುಲ್ ರಫ್ ಹಂಗೈತಿ. ಸ್ಯಾಟರ್ಡೆ ದಿವಸ ಇನ್ನೂ ಸ್ವಲ್ಪ ಹೆಚ್ಚು ಕಮ್ಮಿ ಐತಿ. ಸ್ಯಾಟರ್ಡೆ ದಿವಸ ಕೆಲವೊಂದಿಷ್ಟು ಆಡಿಯನ್ಸ್ಗಳು ಆನ್ಲೈನ್ಗೆ ಬರಂಗಿಲ್ಲ, ಯೂಟ್ಯೂಬಿಗೆ ಬರಂಗಿಲ್ಲ ಕೆಲವು ನನ್ನ ಒಂದು ಸಬ್ಸ್ಕ್ರೈಬರ್ಸ್ಗಳು. ಅಂದ್ರೆ ಉಳ್ಕಾ ಟೈಮ್ನಾಗ 6 ದಿನದಾಗ ಆನ್ಲೈನ್ಗೆ ಬರ್ತಾರೆ. ಯಾವ ಟೈಮ್ನಾಗ ಬರ್ತಾರಪ್ಪ ಅಂದ್ರೆ ಸಂಜೆ ಟೈಮಿಗೆ 6 ದಿನ ಆನ್ಲೈನ್ದಾಗ ಇರ್ತಾರೆ ಅಂದಂಗೆ. ಇಲ್ಲಿ ನೀವು ನೋಡ್ಬೋದು ಸಂಡೇ ಮಂಡೇ ಏನೇನು ಕೊಟ್ಟಾರಲ್ಲ ಅಲ್ಲಿ ಕೆಳಗೆ 5:59 ಕೊಟ್ಟಾನ ಟೈಮಿಂಗ್. ಸಂಜೆ ಟೈಮ್ 5:59 ಅಂದ್ರೆ ಹೆಚ್ಚು ಕಮ್ಮಿ 6 ಗಂಟೆ ಅಂದಂಗೆ. ಸಂಜೆ 6 ಗಂಟೆಗೆ ಒಟ್ಟರು ಆನ್ಲೈನ್ಗೆ ಬರ್ತಾರೆ. ಅಂದ್ರೆ ಆ ಟೈಮಿಗೆ ಆ ಒಂದು ದಿನ ಆ ಒಂದು ಆಡಿಯನ್ಸ್ಗಳು ಆನ್ಲೈನ್ದಾಗ ಇರ್ತಾರೆ ಅಂದಂಗೆ. ಉಳ್ಕಾ ಟೈಮ್ನಾಗ ನೋಡ್ಬೋದು ನೀವು ಕೆಲವೊಂದು 11ರಿಂದ 59 ಅಂದ್ರೆ ಮಧ್ಯಾಹ್ನ ಟೈಮಿಗೆ, ಅಂದ್ರೆ 10ರಿಂದ 12ನೇ ಟೈಮ್, 12ರಿಂದ 10ರಿಂದ 12ರ ಮಟ್ಟ ಯಾರೂ ಆನ್ಲೈನ್ದಾಗ ಇರಂಗಿಲ್ಲ. ಇಲ್ಲಿ ನೀವು ನೋಡ್ಬೋದು ಪೂರ್ತಿ ಬ್ಲ್ಯಾಕ್ ಐತೆ. ಪೂರ್ತಿ ಬ್ಲ್ಯಾಕ್ ಐತೆ ಅಂದ್ರೆ ಏನಪ್ಪ ಅಂದ್ರೆ ನೀವು ಡಾಟಾನು ಆನ್ ಆಗಂಗಿಲ್ಲ, ಅವ್ರು ನಿಮ್ಮ ಒಂದು ಯೂಟ್ಯೂಬ್ನು ಯೂಸ್ ಮಾಡ್ತಿರಂಗಿಲ್ಲ. ಸೊ ಫ್ರೆಂಡ್ಸ್, ಸುಮ್ಮ ಅವರು ಮೊಬೈಲ್ನ ಗಪ್ಪನ ಇಟ್ಕೊಂಡು ಕೂತಿರ್ತಾರೆ. ಅಂದ್ರೆ ಆ ಟೈಮ್ನಾಗ ಯಾರೂ ಕೂಡ ನೀವು ವೀಡಿಯೋ ಅಪ್ಲೋಡ್ ಮಾಡೋಕೆ ಹೋಗ್ಬಾರ್ದು ನಂಗೆ. ನಾನು ಕೂಡ ಆ ಒಂದು ಟೈಮಿಗೆ ವೀಡಿಯೋ ಅಪ್ಲೋಡ್ ಮಾಡೋಕೆ ಹೋಗಂಗಿಲ್ಲ. ಅಪ್ಲೋಡ್ ಮಾಡೋದು ಏನಾದ್ರು ತಲೆಯಾಗ ಬತ್ತಪ್ಪ ಅಂದ್ರೆ ಬೆಳಿಗ್ಗೆ ಮತ್ತು ಸಂಜೆಗೆ ಅಷ್ಟೇ ವೀಡಿಯೋ ಅಪ್ಲೋಡ್ ಮಾಡಬೇಕು. ಬಿಟ್ಟರೆ ನೀವು ರಾತ್ರಿ ಅಪ್ಲೋಡ್ ಮಾಡಿ ನಡಿತೈತೆ. ರಾತ್ರಿನೂ ಕೆಲವೊಂದಿಷ್ಟು ಜನ ಯೂಸ್ ಮಾಡ್ತಾರೆ. ಬೇಕಾದ್ರೆ ಇಲ್ಲಿ ನೋಡ್ಬೋದು ಬೆಳಿಗ್ಗೆ, ಸಂಜೆ, ಮಧ್ಯಾಹ್ನ ಅಂತೇಳಿ. ಸೊ ಫ್ರೆಂಡ್ಸ್, ಇದೆಲ್ಲನೂ ಕೊಟ್ಟಿರ್ತಾರೆ. ನನ್ನ ಒಂದು ಟೈಮ್ ಟೇಬಲ್ ಗ್ರಾಫ್ ಇದೆ. ಸೊ ಫ್ರೆಂಡ್ಸ್, ನನ್ನ ಒಂದು ಗ್ರಾಫ್ ನೋಡ್ಕೊಂಡು ನಾ ಹೇಳೀನಿ. ನಿಮ್ಮ ಒಂದು ಗ್ರಾಫ್ನ್ಯಾಗ ಯಾವ ಥರ ಇರ್ತಾರೋ, ಯಾವ ಟೈಮ್ನಾಗ ಯಾವಾಗೆಲ್ಲ ಆನ್ಲೈನ್ಗೆ ಬರ್ತಾರೋ ಎಲ್ಲ ನೀವು ನೋಡ್ಕೊಂಡು ಯಾವ ಟೈಮ್ನಾಗ ಹೆಚ್ಚಿಗೆ ಆನ್ಲೈನ್ ಜನ ಇರ್ತಾರೋ ನನ್ನ ಒಂದು ಸಬ್ಸ್ಕ್ರೈಬರ್ಸು ವ್ಯೂವರ್ಸ್ಗಳು ಅಂತೇಳಿ ನೋಡ್ಕೊಂಡ್ರಪ್ಪ ಅಂದ್ರೆ ನೀವು ವೀಡಿಯೋನ ಆ ಟೈಮಿಗೆ ಅಪ್ಲೋಡ್ ಮಾಡಿದ್ರೆ ಸಾಕು. ಆಟೋಮೆಟಿಕ್ಲಿ ನಿಮ್ಗೆ ಇಲ್ಲ ಅಂದರೂ ನೀವು ಅನ್ಕೊಂಡ ಅರ್ಧಾರ ನೀವು ರೀಚ್ ಮಾಡ್ತೀರಿ. ವ್ಯೂಸ್ಗಳಾಗಿರ್ಬೋದು, ನೀವು ಒಂದು ಏನು ಗೋಲ್ ಇರ್ತೈತಿಲ್ಲ, 1000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡೋದು, 4000 ವರ್ಷ ವಾಚ್ ಟೈಮ್ ಕಂಪ್ಲೀಟ್ ಮಾಡೋದು, ಒಂದು ತಕ್ಕ ಮಟ್ಟಿಗಾರ ಬರ್ತಾವೆ. ಸೊ ಫ್ರೆಂಡ್ಸ್, ಈ ಒಂದು ಟ್ರಿಕ್ನ ನೀವು ಫಾಲೋ ಮಾಡಿರಿ ಅಂತ ಹೇಳಿ ಈ ಒಂದು ಕಂಟೆಂಟನ್ನು ಇಲ್ಲಿಗೆ ಮುಗ್ಸಾಕತ್ತನು. ಸೊ ಫ್ರೆಂಡ್ಸ್, ಇಂಥದ್ದು ಒಂದು ಬೆಸ್ಟ್ ಕಂಟೆಂಟ್ ಯೂಟ್ಯೂಬ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ವಾಟ್ಸಪ್ ಆಗಿರ್ಬೋದು, ಟೆಲಿಗ್ರಾಮ್ ಆಗಿರ್ಬೋದು, ಯಾವುದೋ ಒಂದು ಏನೋ ಸೋಷಿಯಲ್ ಮೀಡಿಯಾದಾಗ ಬಂದು ಏನೋ ಒಂದು ನಿಮಗೆ ಅರ್ನಿಂಗ್ಸ್ ರಿಲೇಟೆಡ್ ಆಗಿರೋದು ಕಂಟೆಂಟ್ ಬೇಕಂದ್ರೂ ನನಗೆ ಕಮೆಂಟ್ ಮಾಡಿರಿ. ಆದಷ್ಟು ನಾ ಜಲ್ದಿ ರಿಪ್ಲೈ ಮಾಡ್ತೀನಿ. ಯಾವ ಥರ ರಿಪ್ಲೈ ಮಾಡ್ತೀನಪ್ಪ ಅಂದ್ರೆ ವೀಡಿಯೋ ಮುಖಾಂತರ ರಿಪ್ಲೈ ಮಾಡ್ತೀನಿ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಮತ್ತೆ ನಿಮ್ಮ ಮುಂದಿನ ಒಂದು ಟಾಪಿಕ್ನಾಗ ಭೇಟಿ ಹಾಕೋಣ. ಅಲ್ಲಿವರೆಗೂ ಟಾಟಾ.